ಒಂದು ವರ್ಷದಲ್ಲಿ ಭಾಳ ಹಬ್ಬಗಳು ಬರ್ತಾವಾದರೂ ಏಯ್ ವರ್ಷಕ್ಕೊಂದು ಹಬ್ಬ ಅಂತ ವಿಶೇಷ ಆಸಕ್ತಿಯಿಂದ ಮಾಡೋ ಹಬ್ಬ ಅಂದರೆ ಅದು ಯುಗಾದಿ ಹಬ್ಬ. ಅದರಲ್ಲೂ ಈ ವರ್ಷ ಯುಗಾದಿ ಭಾನುವಾರ ಬಂತು. ಇದರಿಂದ ಸರ್ಕಾರಿ ನೌಕರಿಗಂತೂ ಅರೆ ಒಂದು ರಜೆ ಕೊಟ್ಟು ಸಿಗ್ತಿತ್ತಲ್ಲ, ಅದು ಹೋಯ್ತು ಅಂತ ಸ್ವಲ್ಪ ನಿರಾಶೆ ಆಯಿತು. ಆದರೆ ನಾವಿದ್ವಲ್ಲ ಕರಿ ಹಬ್ಬದಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿರೋ ಅಂಥವ್ರು. ಅಂದರೆ ಯುಗಾದಿ ಹಬ್ಬ ಆದ ಬೆಳಗ್ಗೆ ನಡೀತಿದ್ದಲ್ಲ ವರ್ಷ ತೊಡಕು ಕರಿ ಹಬ್ಬ ಅಂತ ಕರಿತೀವಿ, ಮಾಂಸದ ಹಬ್ಬ ಅದು, ಬಾಡೂಟ, ಅದಕ್ಕೆ ವಿಶೇಷವಾಗಿ ಕಾಯ್ತಿದ್ದು. ನಮಗೂ ನಿರಾಶೆ ಆಯಿತು. ಯಾಕಪ್ಪ ಅಂದರೆ ಸೋಮವಾರ ಸೋಮವಾರ ಕೆಲವ್ರ ಮನೇಲಿ ಮಾಡಲ್ಲ, ನಮ್ಮಲ್ಲೂ ಕೂಡ ಮಾಡಲ್ಲ. ಹಿಂಗಾಗಿ ಅರೆ ಯುಗಾದಿ ಹಬ್ಬದ ಮಾರನೇ ದಿನ ಬೇಕು ಮಾಡಬೇಕಾದ ಯು ಕರಿ ಹಬ್ಬ ಮಿಸ್ ಆಯ್ತಲ್ಲ ಅಂತ ಭಾಳ ನಿರಾಶೆ ಆಗಿತ್ತು. ಇದಕ್ಕಾಗಿಯೇ ಬೆಳಗ್ಗೆ ಏನಾದರೂ ಮಾಡಬೇಕು ಅಂತೇಳಿ ನಾನು ಮೊಟ್ಟೆ ಅಂಡ ಕರಿ ಮಾಡಿಬಿಟ್ಟು ರೊಟ್ಟಿ ಮಾಡು ಅಂತೇಳಿ ಹೇಳಿದೆ. ನನ್ನ ಮಗಳು ಇದು ತಿಳಿ, ಅವಳು ಸ್ವಲ್ಪ ಈ ಮೊಟ್ಟೆ ತಿಂಬಕ್ಕೆ ಹಿಂದೇಟಾಗ್ತಾಳೆ, ಹೊಟ್ಟೆ ನೋವು ಬರುತ್ತೆ, ಸ್ವಲ್ಪ ಈಟು ಅದು ಅಂತೇಳಿ. ಹಾಗಾಗಿ ಮಗಳಿಗೋಸ್ಕರನ ಅಣಬೆ ತಂದಿದ್ದಾಯಿತು. ಅಂಗಡಿನಲ್ಲಿ ಎರಡು ಪಾಕೆಟ್ ಅಣಬೆ ತಂದೆ, ಒಂದು ಪಾಕೆಟ್ ಐವತ್ತು ರೂಪಾಯಿ. ಅವು ಕೃತಕ ಅಣಬೆಗಳು. ಆ ಅಣಬೆ ಸಾರು ಮಾಡಿದ್ದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಿದ್ದೇನೆ. ಭಾಳ ಪ್ರಿಯವಾದಂತಹ ಮಟನ್ನು ಚಿಕನ್ನು ಇಲ್ಲ ಅಂದರೆ ಅದಕ್ಕೆ ಪರ್ಯಾಯ ಆಯ್ಕೆ ಮಾಡ್ಕೊಂಡ್ರೆ ನಾನಂತೂ ಮೊಟ್ಟೆ ಆಯ್ಕೆ ಮಾಡ್ಕೊತೀನಿ. ಅದು ಬಿಟ್ಟರೆ ಅಣಬೆ ಕೂಡ ಆಯ್ಕೆ ಮಾಡ್ಕೊತೀನಿ. ಯಾಕೆಂದರೆ ನಾವು ನೈಸರ್ಗಿಕವಾಗಿ ಮುಂಗಾರಿನಲ್ಲಿ ಸಿಗ್ತಕ್ಕಂಥ ಅಣಬೆಯನ್ನು ತಿಂದರೆ ನಿಜಕ್ಕೂ ಅದೊಂದು ರೀತಿ ಮಾಂಸದ ಸಾರಿಗಿನ್ನ ತುಂಬ ರುಚಿಯಾಗಿರ್ತಿತ್ತು. ಹೀಗಾಗಿ ಸ್ವಲ್ಪ ಮಾಂಸಕ್ಕೆ ಪರ್ಯಾಯ ಅಂದರೆ ಮೊಟ್ಟೆ ಇಲ್ಲ ಅಣಬೆ ಅನ್ನೋದು ನಮ್ಮ ತಲೆನಲ್ಲಿರೋಂತಹ ಒಂದು ತಿಳುವಳಿಕೆ ಆಗಿಬಿಟ್ಟಿದೆ. ಅಂದಾಗೆ ನಾವು ಎರಡು ಪ್ಯಾಕೆಟ್ ಅಣಬೆ ತಂದು ಮಾಡಿದ್ದು ಅಣಬೆ ಸಾರನ್ನಲ್ಲ, ಅಣಬೆ ಗೊಜ್ಜುನ. ಯಾಕೆಂದರೆ ಅಕ್ಕಿ ರೊಟ್ಟಿ ಮಾಡಿದ್ವಿ. ಅಕ್ಕಿ ಅಕ್ಕಿ ರೊಟ್ಟಿ ಜೊತೆಗೆ ಈ ಅಂಡ ಕರಿ ಜೊತೆಗೆ ಅಣಬೆ ಗೊಜ್ಜು ಕೂಡ ಇರಲಿ ಅನ್ ಅನ್ನೋ ಕಾರಣದಿಂದ ಮಾಡಿದ್ದು. ಈ ಅಣಬೆ ಫ್ರೈ ಅಥವಾ ಅಣಬೆ ಗೊಜ್ಜನ್ನು ಮಾಡೋದು ಹೇಗೆ ಅಂತೇಳಿ ನನ್ನ ಹೆಂಡತಿ ಶೈಲಜಾ ಹೇಳ್ತಾ ಹೋಗ್ತಾಳೆ, ಕೇಳ್ತಾ ಹೋಗಿ.
ಈ ವಿಡಿಯೋದಲ್ಲಿ ಮೊದಲು ತೋರಿಸಿರೋ ಹಂಗೆ ಅಣಬೆ ತಂದು ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಚಕ್ಕೆ ಲವಂಗ ಮತ್ತು ಏಲಕ್ಕಿ ಹಾಕಿ, ತದನಂತರ ಸಣ್ಣ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಹಾಕಿ ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಪುಡಿ ಉಪ್ಪು ಮತ್ತು ಅರಿಶಿನವನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಆನಂತರ ಎರಡು ಟೊಮೊಟೊವನ್ನು ಸಣ್ಣ ಕಟ್ ಮಾಡಿ ಹಾಕಿ ಅದು ಚೆನ್ನಾಗಿ ಮೃದುವಾಗಿ ಬೇಯಿಸ್ ಬೆಂದಾದ ನಂತರ ಅದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಪೌಡ್ರು ಮತ್ತು ಒಂದು ಸ್ಪೂನ್ ಜೀರಿಗೆ ಪುಡಿಯನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಆನಂತರ ಅದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಬೇಕು. ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಗ್ರೇವಿಯನ್ನು ಮಾಡ್ಕೋಬೇಕು. ಇಲ್ಲ ಗ್ರೇವಿ ಜಾಸ್ತಿ ಬೇಕು ಅಂದರೆ ನೀವು ತೆಂಗಿನಕಾಯಿ ಮತ್ತು ಅದಕ್ಕೊಂದು ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆಯನ್ನು ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೊಂಡು ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ನಾನ್ನೂರು ಗ್ರಾಮು ಅಣಬೆ ತಗೊಂಡಿರೋದ್ರಿಂದ ನಾನು ಒಂದು ಹೋಳು ತೆಂಗಿನಕಾಯಿನ ಮತ್ತು ಒಂದು ಸ್ಪೂನು ಗಸಗಸೆಯನ್ನು ರುಬ್ಬಿ ಹಾಕ್ಕೊಂಡಿದ್ದೀನಿ.
ಅದನ್ನು ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ನಾವು ಕಟ್ ಮಾಡಿರ್ತಕ್ಕಂಥ ಅಣಬೆಯನ್ನು ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸಬೇಕು. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಕುದಿಬೇಕಾದ್ರೇ ಹಾಕ್ಕೊಬೇಕು. ಕುದ್ದಾದ ನಂತರ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಕಟ್ ಮಾಡಿ ಹಾಕೋಬೋದು. ಪುದೀನ ಬೇಕಂದ್ರೆ ಹಾಕೊಳ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ಈಗೆಲ್ಲ ಖಾರ ಮಸಾಲೆ ಎಲ್ಲ ಹಾಕಿದ ನಂತರ ಈ ಅಣಬೆ ಗೊಜ್ಜು ಅಥವಾ ಅಣಬೆ ಫ್ರೈ ರೆಡಿಯಾಗಿದೆ. ಇದರ ಜೊತೆಗೆ ರೊಟ್ಟಿ ಕೂಡ ಸಿದ್ಧವಾಗಿತ್ತು. ಇನ್ನೇನು ನೋಡಿ, ಮಕ್ಕಳು ತಿಂತಾಯಿದ್ದಾರೆ. ನಾನು ಕೂಡ ಇದರ ರುಚಿಯನ್ನು ನೋಡಿದೆ. ಟೇಸ್ಟು ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಆದರೆ ನಮ್ಮ ನೈಸರ್ಗಿಕ ಅಣಬೆ ಏನಿರ್ತಾವಲ್ಲ ಅಷ್ಟು ರುಚಿ ಈ ಕೃತಕ ಅಣಬೆಯಿಂದ ಬರೋದಿಲ್ಲ. ಆದರೂ ಕೂಡ ಅಪರೂಪಕ್ಕೊಂದಿನ ಮನೆಯಲ್ಲಿ ಈ ಅಣಬೆ ಸಾರನ್ನು ಮಾಡ್ಕೊಂಡು ತಿನ್ನೋದು ಭಾಳ ಟೇಸ್ಟಿ ಅಥವಾ ಒಳ್ಳೆಯದು ಅಂತ ಅನ್ನಿಸ್ತದೆ. ಈವರೆಗೆ ಈ ವಿಡಿಯೋ ನೋಡಿದ ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ ನಮ್ಮ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.